ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ಸಾಂಪ್ರದಾಯಿಕ ಅಡುಗೆ ಒಬ್ಬಟ್ಟು ಮಾಡೋಣ. ಒಬ್ಬಟ್ಟು ಮಾಡೋದಕ್ಕೆ ಫಸ್ಟು ನಾವು ಮೈದಾ ಕಲಿಸ್ಕೋಬೇಕು. ಒಂದು ಕೆ ಜಿ ಮೈದಾ, ಒಂದು ಕೆ ಜಿ ಮೈದಾಗೆ ಒಂದು ಚಿಟಿಕೆ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಸಾಫ್ಟಾಗಿ ಚೆನ್ನಾಗಿ ಕಲಿಸ್ಕೊಂಡು ಮತ್ತು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಕಲಸಿ ಅದನ್ನು ಊರಕ್ಕೆ ಬಿಡಬೇಕು. ಆಲ್ಮೋಸ್ಟ್ ನಾವು ಚೆನ್ನಾಗಿ ನಾದಬೇಕು ಹಸಿಟ್ಟನ್ನ. ಚೆನ್ನಾಗಿ ನಾದಿ ಒಂದು ಹಾಫ್ ಆನ್ ಅವರ್ ಊರಕ್ಕೆ ಬಿಡಬೇಕು. ಅದು ಊರೋಷ್ಟರಲ್ಲಿ ನಾವು ಪೂರ್ಣಾಗಿ ರೆಡಿ ಮಾಡ್ಕೊಳ್ಳೋಣ. ಪೂರ್ಣಗೆ ಫಸ್ಟು ನೀರು ಕಾಯೋಕೆ ಇಟ್ಕೋಬೇಕು. ನೀರು ಕು ಒಂದು ಸ್ವಲ್ಪ ಕುದಿಯೋವಾಗ ತೊಗರಿಬೇಳೆ ಹಾಕೋಬೇಕು. ಒಂದು ಕೆ ಜಿ ತೊಗರಿಬೇಳೆ. ತೊಗರಿಬೇಳೆ ಚೆನ್ನಾಗಿ ಬೇಯೋಷ್ಟರಲ್ಲಿ ನಾವು ಬೆಲ್ಲ ಕುಟ್ಕೊಳ್ಳೋಣ. ಒಂದು ಕೆ ಜಿ ಬೆಲ್ಲ. ಬೆಲ್ಲನ ನುಣ್ಣಗೆ ಕುಟ್ಕೊಂಡು ಮತ್ತು ಈಗ ಹೂರ್ಣಕ್ಕೆ ಒಂದು ತೆಂಗಿನಕಾಯಿ ಬೇಕಾಗುತ್ತೆ. ತೆಂಗಿನಕಾಯಿ ಒಡ್ಕೊಂಡು ಅದನ್ನು ಚೆನ್ನಾಗಿ ತುರುಬ್ಕೋಬೇಕಾಗುತ್ತೆ. ನನ್ನ ತಂಗಿ ತುಂಬ ಎಕ್ಸ್ಪರ್ಟು ಒಬ್ಬಟ್ಟು ಮಾಡೋದ್ರಲ್ಲಿ. ಒಂದು ಎಂಟರಿಂದ ಹತ್ತು ಏಲಕ್ಕಿ ಬೇಕು ಮತ್ತು ಗಸಗಸೆ ಸ್ವಲ್ಪ ಬೇಕು. ಆಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಚಿಕ್ಕದು ಒಂದು ಗ್ಲಾಸು ನೀರು ಹಾಕ್ಕೊಂಡು ಬೆಲ್ಲ ಕುಟ್ಟಿಕ್ಕಿದ್ವಲ್ಲ ಆ ಬೆಲ್ಲ ಹಾಕ್ಕೊಂಡು ಪಾಕಕ್ಕೆ ಬರಬೇಕು. ಬೇಳೆ ನೋಡಿ ಈ ಹದದಲ್ಲಿ ಇರಬೇಕು. ಹೂರ್ಣ ತುಂಬ ಚೆನ್ನಾಗಾಗುತ್ತೆ ಇಷ್ಟು ಬೆಂದಿದ್ರೆ. ಬೆಲ್ಲನ ಚೆನ್ನಾಗಿ ಪಾಕ ತಗೊಳ್ಬೇಕು. ಚೆನ್ನಾಗಿ ಕರಗಿ ಅದು ಪಾಕಕ್ಕೆ ಬರಬೇಕು. ಪಾಕಕ್ಕೆ ಬಂದಾಗ ನಾವು ಬೆಂದಿರೋ ಬೇಳೆನ ಅದ್ರಲ್ಲಿ ಹಾಕಿ ಚೆನ್ನಾಗಿ ಅದು ಚೆನ್ನಾಗಿ ತಿರುಗಿಸ್ಬೇಕು. ಬೇಳೆ ಹಾಕಿ ಚೆನ್ನಾಗಿ ತಿರುಗಿಸಿ ಅದ್ರ ಜೊತೆಗೆ ಈ ನಾವು ಏಲಕ್ಕಿ ಕುಟ್ಟಿಟ್ಕೊಂಡಿದ್ವಲ್ಲ, ಏಲಕ್ಕಿ ಮತ್ತು ಗಸಗಸೆ ಹಾಕಿ ಚೆನ್ನಾಗಿ ಇದು ಮಾಡ್ಕೋಬೇಕು. ಮಾಡಿಕೊಂಡು ಅದ್ರ ಜೊತೆಗೆ ನಾವು ಕೊಬ್ಬರಿ ತುರ್ಬಿದ್ರಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಹೊತ್ತಾದ್ಮೇಲೆ ಅದನ್ನು ಇಳಿಸಿ ಅದನ್ನು ಹಾರಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಹಾರಿದ್ಮೇಲೆ ನಾವು ಮಿಕ್ಸಿಗೆ ಹಾಕಿ ಈ ಬೇಳೆನೆಲ್ಲ ಹೂರ್ಣ ರುಬ್ಕೊಂಡ್ರೆ ಹೂರ್ಣ ರೆಡಿ ಆಗುತ್ತೆ. ಹೂರ್ಣ ರೆಡಿ ಆದಮೇಲೆ ನಾವು ಹಸಿಟ್ಟು ಕಲಸಿಟ್ಕೊಂಡಿದ್ವಲ್ಲ ಆ ಹಸಿಟ್ಟು ತಟ್ಕೊಂಡು ಅದ್ರ ಜೊತೆಗೆ ಹೂರ್ಣ ಇಟ್ಟು ನಾವು ಸಮ ಪ್ರಮಾಣದಲ್ಲಿ ಹಸಿಟ್ಟು ಮತ್ತು ಹೂರ್ಣ ಇಟ್ಟರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ತೆಳ್ಳಗೆ ತಟ್ಕೋಬೇಕು. ತೆಳ್ಳಗೆ ತಟ್ಕೊಂಡು ಅದನ್ನು ನಾವು ಸುಟ್ಕೋಬೋದು. ಎಣ್ಣೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸುಟ್ಕೊಂಡು ಅದನ್ನು ನಾವು ಸ್ವಲ್ಪ ತುಪ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಟೇಸ್ಟ್ ಆಗಿರುತ್ತೆ. ಒಬ್ಬೊಬ್ಬರು ಹಾಲು ಕೂಡ ಹಾಕ್ಕೊಂಡು ತಿಂತಾರೆ. ಈಗ ಒಬ್ಬಟ್ಟು ಸವಿಯಲು ತಯಾರಾಗಿದೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.